ನಾನು ಒಬ್ಳಿಗೆ ಏನ್ ಸಾಂಬಾರ್ ಮಾಡ್ಕೊಳ್ಳೋಣ ಅಂತ ಏನ್ ಸಾರು ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಅನ್ನೇ ತೊಂಬಳ ಸಾರ ಇತ್ತು ಕಣ್ ಚೂರೇ ಒಂದ್ ಇತ್ತು ತಳದಲ್ಲಿ ರತ್ನಕ್ಕ ಏನ್ ಮಾಡ್ತಾ ಇದೀಯಾ ಓ ಬಂದ ಬಾ ಕುತ್ಕ ಏನು ಇಲ್ಲ ಅವ್ರೆಕಾಯಿ ತಂದಿದ್ದೆ ಅವ್ರೆಕಾಯಿ ಸುಳಿತೀನಿ ಏನ ಅವ್ರೆಕಾಯಿ ಸೀಸನ್ ಕಮ್ಮಿ ಸಿಗ್ತಾವ ಅಂತ ಬರೀ ಅವ್ರೆಕಾಯಿ ತರ ಯಾರ ಹೇಳ್ರ ಮಂತ ಕಮ್ಮಿ ಸಿಗ್ತಾವ ಎಂತವ ಐವತ್ ರೂಪಾಯಿ ಅರವತ್ ರೂಪಾಯಿ ಕೊಡಮ್ಮ ನೂರ್ ರೂಪಾಯಿ ಅವ್ರಿಗೂ ಐತಿ ಮತ್ತೆ ತಿಂಡಿ ಏನ್ ಮಾಡ್ಬೇಕ ತಿಂಡಿ ಚಪಾತಿ ಮಾಡಿದ್ರು ತಿಂದೆ ಸಾರಿಗೆನ ತಗೊಂಬರೋಣ ಅಂತ ಹೋಗಿದ್ದೆ ಅವ್ರೆಕಾಯಿ ಸಿಕ್ತು ರೋಡಲ್ಲಿ ಐವತ್ತು ರೂಪಾಯಿ ಕೊಟ್ಟು ಒಂದ್ ಕೆಜಿ ತಗೊಂಬದ್ದೆನ್ ತಿಂದೆ ಏನು ಇಲ್ಲ ಕಣಕ ದೋಸೆ ಇಟ್ಟಿತ್ತು ಆದ್ನೆ ಉಳ್ಕೊಂಡ್ ತಿಂದೆ ನಾನು ಏನು ಅಡುಗೆ ಮಾಡೇ ಇಲ್ಲ ಇನ್ನು ನಾನು ಸಾರ್ ಮಾಡಿಲ್ಲ ಕಣಕ ಹೆಂಗು ಇಲ್ಲೇ ಅವರೆಕಾಯಿ ಕಾಯಿ ಸುಲಿತಾ ಇದೆಯಲ್ಲಾ ಇಬ್ರು ಸೇರ್ಕೊಂಡು ಒಂದೇ ತವ ಸಾರು ಮಾಡ್ಬಿಟ್ಟು ನಮ್ಮನೆ ಒನ್ಸು ನಿಮ್ ಮನೆಗೆ ಅದಕ್ಕೆ ಆಡೋಣ ಮಾಡು ಸರಿ ಆಯ್ತಂದ್ಮರಿ ನೀ ಏನ್ ಕೊಡ್ತೀವಿ ಸಾರ್ಗಾಕೆ ಸಾರ್ ಮಾಡಕ್ ಪಾತ್ರೆ ಕೊಡ್ತೀನಿ సార్ అంత ఉప్పు కొతీ ఒట్లు ఐవత్ రూపాయ అరవత్ రూపాయ కేజీ అవరే కళకైతే కళ్ళు కొట్టి ఆ కప్పు సమాన్ బంతే మసాలా ఐటమ్ బేరే